ನಮಸ್ಕಾರ ಎಲ್ರಿಗೂ. ನವರಾತ್ರಿ ಬಂದಾಗ ನಮ್ಮ ನಾಡಿನಲ್ಲಿ ಒಂದು ವಿಶೇಷ ಸಂಪ್ರದಾಯ ಶುರುವಾಗುತ್ತೆ, ಅದು ಗೊಂಬೆ ಪೂಜೆ. ಇಂದಿನ ವಿಡಿಯೋದಲ್ಲಿ ನಾವು ಗೊಂಬೆ ಹಬ್ಬದ ಅರ್ಥ, ಇತಿಹಾಸ ಮತ್ತು ಮಹತ್ವವನ್ನು ತಿಳಿದುಕೊಳ್ಳೋಣ. ಗೊಂಬೆ ಪೂಜೆ ಅಂದ್ರೆ ಏನು? ಹಾ, ಗೊಂಬೆ ಪೂಜೆ ಅಂದ್ರೆ ಮನೆಗಳಲ್ಲಿ ಮೆಟ್ಲು ಹಾಕಿ ಗೊಂಬೆಗಳನ್ನ ಅಲಂಕರಿಸುವ ಹಬ್ಬ. ಈ ಗೊಂಬೆಗಳು ದೇವತೆಯ ಮೂರ್ತಿಗಳು, ಪೌರಾಣಿಕ ಕಥೆಗಳು, ಜನಪದ ದೃಶ್ಯಗಳು, ಪ್ರಾಣಿ, ಪಕ್ಷಿ, ಕೃಷಿ ಜೀವನ ಇವುಗಳನ್ನ ತೋರಿಸುತ್ತೆ. ಕೆಲವರು ಸಂಪೂರ್ಣ ರಾಮಾಯಣ ಮತ್ತು ಮಹಾಭಾರತದ ಘಟನಾವಳಿಗಳನ್ನು ಗೊಂಬೆಗಳ ಮೂಲಕ ಅಲಂಕರಿಸ್ತಾರೆ. ಸ್ಪಿರಿಚುವಲ್ ಮತ್ತೆ ಕಲ್ಚರಲ್ ಮೀನಿಂಗ್ ಏನು ಹಾಗಾದ್ರೆ? ಪ್ರತಿಯೊಂದು ಮೆಟ್ಲು ಒಂದು ತತ್ವವನ್ನ ತೋರಿಸುತ್ತೆ. ಕೆಳಗಿನ ಮೆಟ್ಲು ಸಸ್ಯ ಪ್ರಾಣಿಗಳ ಜಗತ್ತನ್ನ ತೋರಿಸಿದ್ರೆ, ಮಧ್ಯದವು ಮಾನವ ಜೀವನವನ್ನ, ಮೇಲಿನವು ದೇವತೆಗಳ ಸ್ಥಾನ. ಇದು ಸೃಷ್ಟಿಯ ಹಂತಗಳನ್ನು ಸಾಂಕೇತಿಕವಾಗಿ ತೋರಿಸುತ್ತದೆ. ಗೊಂಬೆ ಪೂಜೆ ಮಾಡುವ ಮೂಲಕ ನಾವು ದೇವಿಯ ಕೃಪೆಯನ್ನ ಕೋರುತ್ತೇವೆ. ಧೈರ್ಯ, ಶಕ್ತಿ, ಆರೋಗ್ಯ, ಸಮೃದ್ಧಿಗಾಗಿ ಪ್ರಾರ್ಥಿಸುತ್ತೇವೆ. ಮಕ್ಕಳು ಈ ಸಂದರ್ಭದಲ್ಲಿ ಪೌರಾಣಿಕ ಕಥೆಗಳನ್ನ ಕೇಳಿ ಸಂಸ್ಕೃತಿ ಕಲಿತಾರೆ. ಸೋಷಿಯಲ್ ಸಿಗ್ನಿಫಿಕೆನ್ಸ್ ಏನು ಹಾಗಾದ್ರೆ? ಗೊಂಬೆ ಹಬ್ಬದ ಸಮಯದಲ್ಲಿ ಮನೆ ಮನೆಗೆ ಹೋಗಿ ಗೊಂಬೆ ನೋಡೋದು, ಹಾಡು ಹೇಳೋದು, ಪ್ರಸಾದ ತಿನ್ನೋದು ಒಂದು ಸಾಂಸ್ಕೃತಿಕ ವಿನಿಮಯ. ಇದು ನೆರೆಹೊರೆಯವರನ್ನ ಒಟ್ಟಿಗೆ ತರೋ ಹಬ್ಬ. ಮಹಿಳೆಯರು ಪ್ರತಿನಿತ್ಯ ವಿಭಿನ್ನ ಸುಂದಲ ಅಂದರೆ ಹೊಸ್ಲಿ ಮಾಡ್ತಾರೆ ಮತ್ತು ಅತಿಥಿಗಳಿಗೆ ಹಂಚ್ತಾರೆ. ಇದರ ಆರ್ಟಿಸ್ಟಿಕ್ ಹಾಗೂ ಕ್ರಿಯೇಟಿವ್ ಸೈಡ್ ಏನಪ್ಪಾ ಅಂದರೆ, ಇದು ಕೇವಲ ಭಕ್ತಿ ಮಾತ್ರ ಅಲ್ಲ, ಕಲೆ, ಕಲ್ಪನೆ ಮತ್ತು ಸೃಜನಶೀಲತೆಯ ಹಬ್ಬವೂ ಹೌದು. ಮನೆಗಳಲ್ಲಿ ಮೆಟ್ಲು ಹಾಕೋದು, ಗೊಂಬೆಗಳನ್ನು ವ್ಯವಸ್ಥೆ ಮಾಡೋದು, ದೀಪ ಅಲಂಕಾರ ಇವೆಲ್ಲವೂ ಕುಟುಂಬದವ್ರು ಎಲ್ಲರನ್ನ ಒಟ್ಟಿಗೆ ತರುತ್ತೆ. ಹೀಗಾಗಿ ಗೊಂಬೆ ಪೂಜೆ ಕೇವಲ ಗೊಂಬೆಗಳನ್ನ ಇಡುವ ಹಬ್ಬ ಅಲ್ಲ, ಅದು ನಮ್ಮ ಸಂಸ್ಕೃತಿ, ಭಕ್ತಿ, ಕಲೆ ಮತ್ತು ಒಕ್ಕೂಟದ ಪ್ರತೀಕ. ಈ ನವರಾತ್ರಿ ನೀವು ಸಹ ಗೊಂಬೆ ಪೂಜೆ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹಾಗೂ ಫೋಟೋಸ್, ವಿಡಿಯೋಸ್ ಇದ್ರೆ ನಮಗೂ ಶೇರ್ ಮಾಡಿ, ನಾವು ನೋಡಿ ಸಂಭ್ರಮಿಸ್ತೀವಿ. ಈ ಮಾಹಿತಿ ನಿಮಗಿಷ್ಟ ಆಗಿದ್ರೆ ಫಾಲೋ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.